ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಳೆದ ಬಾರಿಗೆ ಹೋಲಿಸಿ ನೋಡಿದರೆ ಈ ಬಾರಿ ರಾಮನವಮಿಯ ಸಂದರ್ಭದಲ್ಲಿ ಕೋಮು ದಂಗೆಗಳಾಗಿರುವಂಥ ಸಂಖ್ಯೆ ತುಂಬ ಕಮ್ಮಿ. ಮೊದಲೇದು ಈ ಬಾರಿ ಚುನಾವಣೆ ಇದೆ, ಎರಡನೇದು ಸರ್ಕಾರ ಅತಿ ಹೆಚ್ಚು ಕಟ್ಟೆಚ್ಚರವನ್ನು ವಹಿಸಿದೆ. ಆದರೆ ಮಂಗಳವಾರ ದಿವಸ NarendraModi ಅವರು ಒಂದು ಮಾತನ್ನು ಹೇಳಿದರು. ಏನಂತ? ರಾಮನವಮಿಯ ಸಂದರ್ಭದಲ್ಲಿ ಮಮತಾ ಬೇಗಂ ಅವರ ಸರ್ಕಾರ ಅಲ್ಲಿ ಕೋಮು ದಂಗೆ ಆಗಲಾರದ ಹಾಗೆ ನೋಡ್ಕೋಬೇಕು, ಅಲ್ಲಿ ಆಗುವಂಥ ಆತಂಕ ನನ್ನನ್ನು ಕಾಡ್ತಾ ಇದೆ ಅನ್ನುವಂಥ ಮಾತನ್ನು NarendraModi ಅವರು ಹೇಳಿದರು. ಅವರು ಹೇಳಿದ ಹಾಗೆಯೇ ಅದಕ್ಕೆ ಅನುಗುಣವಾಗಿ ಬುಧವಾರ ದಿವಸ ಮುರ್ಷಿದಾಬಾದ್ನ ಶಕ್ತಿನಗರದಲ್ಲಿ ಒಂದು ಸ್ಫೋಟ ಸಂಭವಿಸಿದೆ. ಹಲವಾರು ಜನ ಗಾಯಗೊಂಡಿದ್ದಾರೆ. ಅಲ್ಲಿಯ ಭದ್ರತಾ ಸಿಬ್ಬಂದಿಯವರು ಡ್ರೋನ್ ಹಾರಿಸಿ ಎಲ್ಲ ಕಡೆ ಪರಿವೀಕ್ಷಣೆ ಮಾಡ್ತಾರೆ, ಏನಿದೆ ವಾತಾವರಣ ನೋಡೋಣ ಅಂತ. ನೋಡಿದರೆ ಈ ಶಾಂತಿ ಬಾಂಧವರ ಮನೆ ಮೇಲ್ಗಡೆ ಎಲ್ಲ ಇಟ್ಟಿಗೆಗಳನ್ನು, ಕಲ್ಲುಗಳನ್ನು ಪೇರಿಸಿ ಇಟ್ಟಿದ್ದು, ಶೇಖರಿಸಿ ಇಟ್ಟದ್ದು ಗೊತ್ತಾಗತ್ತೆ. ಕಲ್ಲು ತೂರಾಟ ನಡೆಸಲಿಕ್ಕೆ ಬೇಕಾದಂಥ ಎಲ್ಲ ರೀತಿಯ ಸಾಮಗ್ರಿಗಳನ್ನು ಸಂಗ್ರಹಿಸಿರ್ತಾರೆ ಪ್ರತಿಯೊಂದು ಮನೆಯ ಮಾಳಿಗೆಗಳ ಮೇಲೆ. ಅಂದರೆ ಪೂರ್ವಯೋಜಿತವಾದಂಥ ಸಿದ್ಧತೆಯನ್ನು ಇವರೆಲ್ಲ ಮಾಡಿಕೊಂಡಿದ್ರು. ಶೋಭಾಯಾತ್ರೆ ಬಂದ ತಕ್ಷಣ ಇದ್ದಕ್ಕಿದ್ದ ಹಾಗೆ ಎರಗುವುದು, ಎಲ್ಲಿಂದ ಕಲ್ಲು ಬರ್ತಾ ಇದೆ, ಎಲ್ಲಿಂದ ಇಟ್ಟಿಗೆ ಚೂರು ಬರ್ತಾ ಇದೆ ಅಂತ ಗೊತ್ತಾಗೋದಕ್ಕಿಂತ ಮುಂಚೆ ಹಲವಾರು ಜನ ಗಾಯಾಳುಗಳಾಗಬೇಕು, ಇದ್ದಕ್ಕಿದ್ದ ಹಾಗೆ ದಂಗೆ ಪಸರಿಸಬೇಕು ಎನ್ನುವಂಥ ಲೆಕ್ಕಾಚಾರ ಇತ್ತು. ಆದರೆ ಒಂದು ವಿಷಯವನ್ನು ತುಂಬ ಚೆನ್ನಾಗಿ ನಾವು ನೋಡಬೇಕು. ಅದೇನೆಂದರೆ, ಹೀಗೆ ಮಾಡುವುದರಿಂದ ಹಿಂದೂಗಳು ಒಗ್ಗಟ್ಟಾಗಿ ಬಿಡ್ತಾರೆ, ಅದು ಚುನಾವಣೆಯ ಮೇಲೆ ಪ್ರತಿಕೂಲ ಪರಿಣಾಮ ಬೀರುತ್ತೆ ಅಂತ ಮಮತಾ ಬೇಗಂ ಆಲೋಚನೆ ಮಾಡ್ತಾರೆ. ಈ ರೀತಿ ಮಾಡುವುದರಿಂದ ಇದ್ದಕ್ಕಿದ್ದ ಹಾಗೆ ಹಿಂದೂಗಳು ಒಗ್ಗಟ್ಟಾಗಿಬಿಟ್ರೆ ತನಗೆ ರಾಜಕೀಯವಾಗಿ ಬಹಳ ದೊಡ್ಡದಾದಂಥ ಹಿನ್ನಡೆಯಾಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಈ ಬಾರಿ ಹೆಚ್ಚಿನ ಮಟ್ಟದಲ್ಲಿ ದಂಗೆ ಆಗಲಾರದ ಹಾಗೆ ನೋಡಿಕೊಂಡದ್ದು ಮಮತಾ ಬೇಗಂ. ಮಜಾ ನೋಡಿ, ಅಲ್ಲಿ ರಾಮನವಮಿಯ ಶೋಭಾಯಾತ್ರೆ ಹೋಗ್ತಾ ಇದ್ರೆ ಟಿ ಎಂ ಸಿ ತನ್ನದೊಂದು ಶೋಭಾಯಾತ್ರೆ ಶುರು ಮಾಡುತ್ತೆ. ಅಂದರೆ ಒಂದು ಕಡೆ ಶಾಂತಿ ಬಾಂಧವರ ಓಲೈಕೆ, ಮೂವತ್ತಕ್ಕೆ ಪರ್ಸೆಂಟ್ಗಿಂತ ಹೆಚ್ಚಿರುವಂಥ ಮುಸಲ್ಮಾನರ ಮತಗಳನ್ನು ಪಡೆಯಲಿಕ್ಕೆ ಬೇಕಾದಂಥ ಎಲ್ಲ ರೀತಿಯದಾದಂಥ ರುಷುವತ್ತುಗಳನ್ನು ನೀಡುವುದು, ಆಮಿಷವನ್ನು ಒಡ್ಡುವುದು, ಮತ್ತೊಂದು ಕಡೆ ಹಿಂದೂಗಳನ್ನು ಕೂಡ ಹೇಗಾದರೂ ಮಾಡಿ ಸೆಳೆಯಬೇಕು ಅಂತ ಶೋಭಾಯಾತ್ರೆ ಮಾಡೋದು. ಇವರ ದ್ವಂದ್ವ ನೀತಿ ಹೇಗಿದೆ ಅನ್ನೋದನ್ನು ಆಲೋಚನೆ ಮಾಡಿ ಸ್ವತಃ ಇವರು ಶೋಭಾಯಾತ್ರೆ ನಡೆಸ್ತಾರೆ. ಅದಾದ್ಮೇಲೆ ಭಾಳ ಮಜಾ ಅಂದರೆ ಇವ್ರದ್ದೊಂದು ಇಂಡಿ ಅಲಯನ್ಸ್ ಅಂತ ಒಂದು ಒಕ್ಕೂಟ ಇದೆ. ಅಲೈನ್ಮೆಂಟ್ ಹೋಗಿರುವಂಥದ್ದು, ಪಂಚರ್ ಆಗಿರುವಂಥದ್ದು, ಎಲ್ಲಿ ಕೂಡ ಸರಿಯಾಗಿ ಅದು ಕಾರ್ಯನಿರ್ವಹಿಸದೇ ಇರುವಂಥದ್ದು, ಉತ್ತರ ಪೌರುಷವನ್ನು ತೋರಿಸಿರುವಂಥದ್ದು ಚುನಾವಣೆಗಿಂತ ಮುಂಚೆ.
ಅದು ಒಟ್ಟಾಗಿ ಒಂದು ಕಾಮನ್ ಮಿನಿಮಮ್ ಪ್ರೋಗ್ರಾಮ್ ಅಂತ ಒಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಲೇ ಇಲ್ಲ. ಕಾಂಗ್ರೆಸ್ಸು ತನಗಿಷ್ಟ ಬಂದ ಹಾಗೆ ತನ್ನ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡುತ್ತೆ, ಘೋಷಣಾ ಪತ್ರ ಅಂತ ಕರೆಯುತ್ತೆ. ಈ ಕಡೆ ಡಿ ಎಂ ಕೆ ತಮಿಳುನಾಡಿನಲ್ಲಿ ತನಗೆ ಬೇಕಾದ ಹಾಗೆ ಒಂದು ಘೋಷಣಾ ಪತ್ರವನ್ನು ಬಿಡುಗಡೆ ಮಾಡುತ್ತೆ. ಕಾಮನ್ ಮಿನಿಮಮ್ ಪ್ರೋಗ್ರಾಮ್ ಅನ್ನೋದು ಇರೋದೇ ಇಲ್ಲ. ಈಗ ಮಮತಾ ಬೇಗಂ ಪಶ್ಚಿಮ ಬಂಗಾಳದಲ್ಲಿ ಒಂದು ಘೋಷಣಾ ಪತ್ರವನ್ನು ರಾಮನವಮಿಯ ಸಂದರ್ಭದಲ್ಲಿ ಬಿಡುಗಡೆ ಮಾಡಿದ್ದಾರೆ. ಅದು ಬಹಳ ಮಜಾ ಇರುವಂಥದ್ದು. ಡೆರೆಕ್ ಒಬ್ರಾಯನ್ ಅಂತ ಏನಿದಾರಲ್ಲ ಅವರು ಇದನ್ನು ಬಿಡುಗಡೆ ಮಾಡ್ತಾರೆ. ಏನು ಹೇಳುತ್ತೆ ಇದು? ಹಾಸ್ಯಾಸ್ಪದವಾದಂಥ ವಿಚಾರಗಳು ಇದರಲ್ಲಿರುವಂಥದ್ದು. ಏನು ಹಾಸ್ಯಾಸ್ಪದ ವಿಚಾರ? ಮೊದಲನೇದಾಗಿ ನಾವು C A A N R ಸಿಯನ್ನು ರದ್ದು ಮಾಡ್ತೀವಿ. ಮೊದಲನೇದಾಗಿ ಇದೊಂದು ರಾಜ್ಯ, ಇಂಥದೊಂದು ತೀರ್ಮಾನವನ್ನು ಕೈಗೊಳ್ಳಲಿಕ್ಕೆ ಇವ್ರದ್ದು ಯಾವುದೇ ಹಕ್ಕಿರೋದಿಲ್ಲ, ಇವ್ರಿಗೆ ಅಧಿಕಾರ ಇರೋದಿಲ್ಲ. ಎರಡನೇದಾಗಿ ಕೇಂದ್ರಕ್ಕೆ ಸಂಬಂಧಪಟ್ಟಂಥ ವಿಚಾರ. ಈಗಾಗಲೇ ಸಿ ಎ ಎ ರಿಜಿಸ್ಟ್ರೇಷನ್ ಶುರು ಆಗಿ ಹೋಗಿದೆ, ಎಲ್ಲ ಆನ್ಲೈನಲ್ಲಿ ನಡೆಯುವಂಥದ್ದು. ಯಾರೋ ತಹಶೀಲ್ದಾರ್ ಆಫೀಸ್ ಮುಂದೆ, ವಿಲೇಜ್ ಅಕೌಂಟೆಂಟ್ ಆಫೀಸ್ ಮುಂದೆ, ಅಥವಾ ಅಸಿಸ್ಟೆಂಟ್ ಕಮಿಷನರ್ ಉಪವಿಭಾಗೀಯ ಅಧಿಕಾರಿಗಳ ಕಚೇರಿ ಮುಂದೆ ಕ್ಯೂ ನಿಂತು ಮೊದಲಿತ್ತಲ್ಲ, ಅಪ್ಲಿಕೇಶನ್ ಫಿಲ್ ಮಾಡಿಕೊಡ್ರಿ, ಫಿಲಪ್ ಮಾಡಿರಿ, ಅಲ್ಲಿ ಹೋದ್ಮೇಲೆ ಗುಮಾಸ್ತಿಗೆ ಒಂದು ಐದುನೂರು ರೂಪಾಯಿ ಕೊಡ್ರಿ, ಶಿರಸ್ತೆದಾರಾಗಿ ಒಂದು ಸಾವಿರ ರೂಪಾಯಿ ಕೊಡ್ರಿ, ತಹಶೀಲ್ದಾರ ಒಂದು ಐದುನೂರು ರೂಪಾಯಿ ಕೇಳ್ತಾನೆ ಅವ್ನು ಕೊಡ್ರಿ, ಅಸಿಸ್ಟೆಂಟ್ ಕಮಿಷನರ್ ದುಡ್ಡು ಕೊಡ್ರಿ. ಈ ರೀತಿಯದಾದಂಥ ಯಾವುದೇ ರೀತಿಯ ರುಷವತ್ತು ನಡೆಯಲಾರದ ಹಾಗೆ, ಯಾವುದೇ ಕಚೇರಿಗೆ ಹೋಗಿ ಬಾಬುಗಳಿರ್ತಾರಲ್ಲ, ಬಾಬುಗಳ ಹತ್ರ ಕೈ ಒಡ್ಡಲಾರದ ಹಾಗೆ ನರೇಂದ್ರ ಮೋದಿಯವರು ಯಾವುದೇ ಯೋಜನೆಯನ್ನು ಅನುಷ್ಠಾನಗೊಳಿಸುವಂಥದ್ದು ನೇರವಾಗಿ ಆನ್ಲೈನಲ್ಲಿ ಆಗಬೇಕು. ನೀವು ಹೋಗ್ಬೇಕಾಗಿದ್ದೇನು, ಎಲ್ಲಿ ಇಂಟರ್ನೆಟ್ ಸೆಂಟರ್ ಇದೆ ಅಲ್ಲಿ ಹೋಗಿ ನಿಮ್ಮ ದಾಖಲಾತಿಗಳನ್ನು ಕೊಟ್ಟರೆ ಅದು ಕಂಪ್ಯೂಟರ್ಗೆ ಆತ ಫೀಡ್ ಮಾಡ್ತಾನೆ, ಆತನ ಶುಲ್ಕ ಏನು ಐವತ್ತೊಂದು ನೂರು ರೂಪಾಯಿ ತಗೋತಾನೆ. ಇದು ಇಡೀ ವ್ಯವಸ್ಥೆಯಲ್ಲಿ ಯಾರಿಗೂ ಗೊತ್ತೇ ಆಗೋದಿಲ್ಲ. ಒಬ್ಬ ಪೌರತ್ವವನ್ನು ಈ ರೀತಿ ಬಂದವನು ಪಡೆದಿದ್ದಾನೆ ಅನ್ನುವಂಥ ಮಾಹಿತಿ ಕಂಪ್ಯೂಟರ್ಗೂ ಕೇಂದ್ರ ಸರ್ಕಾರಕ್ಕೂ ಬಿಟ್ಟರೆ ಬೇರೆ ಯಾರಿಗೂ ಮಧ್ಯವರ್ತಿಗಳ ಅವಕಾಶವೇ ಇಲ್ಲ. ಈಗಾಗಲೇ ಅದು ಭಾಳ ತೀವ್ರಗತಿಯಲ್ಲಿ ನಡೀತಾ ಇರುವಂಥದ್ದು. ಆದರೆ ಇವರು ಡೆರೆಕ್ ಒಬ್ರಾಯನ್ ಹೇಳ್ತಾರೆ, ನಾವು ಅದನ್ನು ರದ್ದು ಮಾಡ್ತೀವಿ ಅಂತ. ಎಷ್ಟರ ಮಟ್ಟಿಗೆ ಸಾಧ್ಯ ಅಂತ ನೀವು ಆಲೋಚನೆ ಮಾಡಬೇಕು. ಎರಡನೇದಾಗಿ ಹೇಳ್ತಾರೆ ಇವರು, ನಾವು ಮನೆ ಮನೆಗೆ ದಿನಸಿಯನ್ನು ತಲುಪಿಸ್ತೇವೆ. ಈಗಾಗಲೇ ನರೇಂದ್ರ ಮೋದಿ ಅವರು ಮುಂದಿನ ಐದು ವರ್ಷಗಳ ಕಾಲ ಎಂಬತ್ತೈದು ಕೋಟಿ ಜನರಿಗೆ ಪಡಿತರವನ್ನು ಮುಂದುವರಿಸ್ತಾ ಇದ್ದೀವಿ. ಈ ದೇಶದಲ್ಲಿ ಪೌಷ್ಟಿಕ ಆಹಾರವನ್ನು ಜನ ಸೇವಿಸಬೇಕು, ಅದಕ್ಕಾಗಿ ಯಾವುದೇ ರೀತಿಯಾದ ತ್ಯಾಗ ಮಾಡಲಿಕ್ಕೂ ಸರ್ಕಾರ ಸಿದ್ಧ ಇದೆ, ಅದಕ್ಕೆ ಬೇಕಾದಂಥ ಸಂಪನ್ಮೂಲವನ್ನು ಕ್ರೋಢೀಕರಿಸ್ತೀವಿ ಅಂತ. ಕೋವಿಡ್ ಸಂದರ್ಭದಿಂದ ಶುರುವಾಗಿರುವಂಥ ಯೋಜನೆ ಇದು. ಅದನ್ನು ಇಲ್ಲಿವರೆಗೂ ನಿಲ್ಲಿಸಿಲ್ಲ, ಮುಂದುವರಿಸಿಕೊಂಡು ಹೋಗಲಾಗ್ತಾ ಇದೆ. ಅತ್ಯಂತ ಸಹಜವಾಗಿ ನಡೀತಾ ಇರುವಂಥ ಕೆಲಸ ಇದು. ಯಾವುದೇ ರೀತಿಯ ಮಧ್ಯ ದಲ್ಲಾಳಿಗಳ ವ್ಯವಹಾರವೇ ಇಲ್ಲ ಇದರಲ್ಲಿ, ಬಹಳ ಸಹಜವಾಗಿ ಆಗ್ತಾ ಇದೆ. ಸುಳ್ಳು ಪಡಿತರ ಚೀಟಿಗಳೆಲ್ಲ ಹೊರಟು ಹೋಗಿದ್ದಾವೆ, ಕೋಟ್ಯಾಂತರ ಪಡಿತರ ಚೀಟಿಗಳನ್ನ ಈಗಾಗಲೇ ರದ್ದು ಮಾಡಲಾಗಿದೆ. ಅದನ್ನು ಇವರು ಈಗ ಮನೆ ಮನೆಗೆ ಹೋಗಿ ಕೊಡ್ತೀವಿ ಬಡವರ ಮನೆಗೆ ಅಂತ ಇವ್ರು ಹೇಳ್ತಾ ಇದ್ದಾರೆ. ನೋಡಿ, ಅಂದರೆ ಎಷ್ಟು ಸುಳ್ಳು ಹೇಳ್ತಾರೆ, ಅವಾಸ್ತವಿಕವಾದಂಥದ್ದು. ಅಂದರೆ ಯಾವ ಪಡಿತರ ಅಂಗಡಿಗೆ ಹೋಗಿ ಇವರೆಲ್ಲ ಡಿಪೋನಲ್ಲಿ ಪಡಿತಾ ಇದ್ರು ಜನ, ಇನ್ನು ಅವ್ರು ಹೋಗ್ಬೇಕಾಗಿಲ್ಲ, ಅವರು ಮನೆಯಲ್ಲಿ ಮಲ್ಕೊಂಡಿರ್ಬೇಕು, ಅವ್ರ ಮನೆಗೆ ಬಂದು ಬೀಳುತ್ತೆ. ಅಂದರೆ ಸರ್ಕಾರ ಅನ್ನೋದು ಧರ್ಮಶಾಲೆ, ಧರ್ಮಛತ್ರ ಮಾಡಲಿಕ್ಕೆ ಏನು ಬೇಕೋ ಅದೆಲ್ಲ ಮಾಡಲಿಕ್ಕೆ ಈ ರಾಜಕಾರಣಿಗಳು ಸಿದ್ಧರಾಗಿದ್ದಾರೆ. ಮೂರನೇದ್ದು, ವರ್ಷಕ್ಕೆ ಹತ್ತು ಸಿಲಿಂಡರ್ಗಳನ್ನು ಉಚಿತವಾಗಿ ಕೊಡ್ತೀವಿ.
ಅಲ್ಲ ರೀ, ಸಬ್ಸಿಡಿ ದರದಲ್ಲಿ ಕೊಡ್ತೀವಿ ಅಂತ ಹೇಳಿದರೆ ಅದಕ್ಕೊಂದು ಅರ್ಥ ಇದೆ. ಒಂದಷ್ಟು ಪಾ ಪಾಲನ್ನು ಸರ್ಕಾರ ತನ್ನ ಸಂಪನ್ಮೂಲದಲ್ಲಿ ಕೊಡುತ್ತೆ, ಒಂದಷ್ಟನ್ನು ನೀವು ಕೊಡಬೇಕು, ಸಹಭಾಗಿತ್ವದಲ್ಲಿ ಜನರಿಗೆ ಅನುಕೂಲ ಆಗಬೇಕು ಅಂತ. ಉಚಿತವಾಗಿ ಹತ್ತು ಸಿಲಿಂಡರ್ ಕೊಟ್ಬಿಡ್ತೀವಿ ಅಂತ ಈ ರೀತಿಯಾದಂಥ ಪ್ರಣಾಳಿಕೆಯನ್ನು ಈಗ ತೃಣಮೂಲ ಕಾಂಗ್ರೆಸ್ ಬಿಡುಗಡೆ ಮಾಡಿದೆ. ಯಾವ ಕಾರಣಕ್ಕೆ ಈಗ ಬಿಡುಗಡೆ ಮಾಡಿದೆ? ಹತಾಶ ಸ್ಥಿತಿಯಲ್ಲಿದ್ದಾರೆ ಮಮತಾ ಬೇಗಂ. ಅವರಿಗೆ ಸ್ಪಷ್ಟವಾಗಿ ಗೊತ್ತಿದೆ ಈ ಬಾರಿಯ ಚುನಾವಣೆಯ ಎಲ್ಲ ಸಮೀಕ್ಷೆಗಳು ತನಗೆ ವಿರುದ್ಧವಾಗಿ ಬಂದಿದ್ದಾವೆ, ಆಡಳಿತ ವಿರೋಧಿ ಅಲೆ ಇನ್ನಿಲ್ಲದ ಹಾಗೆ ಎಲ್ಲ ಕಡೆ ತಮಿಳುನಾಡು ಪಶ್ಚಿಮ ಬಂಗಾಳದಲ್ಲಿದೆ, ಜೊತೆಗೆ ಮೊಕದ್ದಮೆಗಳು ಇನ್ನಿಲ್ಲದ ಹಾಗೆ ಅವರನ್ನು ಆವರಿಸಿಕೊಂಡಿದ್ದಾವೆ. ಇವರ ತೀರಾ ಬಲಗೈ ಬಂಟರು ಅಂತ ಯಾರ್ಯಾರಿದ್ದಾರೆ, ಪಾರ್ಥ ಚಟರ್ಜಿಯಿಂದ ಹಿಡಿದು ಪ್ರತಿಯೊಬ್ಬರು ಅವರೆಲ್ಲರೂ ಜೈಲಿನಲ್ಲಿದ್ದಾರೆ. ಇವರಿಗೆ ಸಂಪನ್ಮೂಲ ಕ್ರೋಢೀಕರಣ ಭಾಳ ಕಷ್ಟ ಸಾಧ್ಯವಾಗಿ ನೋಡಿ, ಈ ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಎಲ್ಲರೂ ಮಾತಾಡ್ತಾರೆ. ಎಲೆಕ್ಟ್ರಲ್ ಬಾಂಡಲ್ಲಿ ಒಂದು ರಾಜ್ಯ ಸರ್ಕಾರವಾಗಿ ಭಾರತೀಯ ಜನತಾ ಪಕ್ಷ ಹತ್ತೊಂಬತ್ತು ರಾಜ್ಯದಲ್ಲಿ ಅಧಿಕಾರದಲ್ಲಿರುವಂಥದ್ದು, ಅದು ಚುನಾವಣಾ ಬಾಂಡ್ ಅದಕ್ಕೆ ಜಾಸ್ತಿ ಬಂದಿರೋ ಸ್ವಾಭಾವಿಕ. ಎರಡನೇ ಅತಿ ದೊಡ್ಡ ಎಲೆಕ್ಟ್ರಲ್ ಬಾಂಡ್ ಪಡೆದಂಥ ಯಾವುದಾದ್ರೂ ಸರ್ಕಾರ ಇದ್ದರೆ ಅದು ಟಿ ಎಂ ಸಿ ಸರ್ಕಾರ, ತಮ್ಮ ಪಶ್ಚಿಮ ಬಂಗಾಳದ್ದು. ಅಂದರೆ ಈಕೆ ದುಡ್ಡು ಮಾಡುವುದರಲ್ಲಿ ನಿಸ್ಸೀಮಳು ಅನ್ನೋದು ಮೇಲ್ನೋಟಕ್ಕೆ ಸಾಬೀತಾಗತ್ತೆ. ಅಂಥವರು ಈಗ ಚುನಾವಣೆಯ ಸಂದರ್ಭದಲ್ಲಿ ಹತಾಶರಾದಂಥ ಸ್ಥಿತಿಗೆ ಬಂದಿದ್ದಾರೆ. ಈ ಸಮೀಕ್ಷೆಗಳು ಅವರ ವಿರುದ್ಧವಾಗಿದ್ದಾವೆ. ನಲವತ್ತೆರಡರಲ್ಲಿ ಇಪ್ಪತ್ತರ ಮೇಲೆ ಸ್ಥಾನಗಳನ್ನು ಭಾರತೀಯ ಜನತಾ ಪಕ್ಷ ಪಡೆಯುತ್ತೆ ಅನ್ನೋದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಅದಕ್ಕೆ ಇವ್ರಿಗಿರುವಂಥ ಒಂದೇ ಒಂದು ದಾರಿ ಏನು? ಆಕೆ ಗೊತ್ತಿರುವಂಥ ಒಂದೇ ಒಂದು ರಾಜಕೀಯ ಪರಂಪರೆ ಏನಂದರೆ, ಯಾವ ಮೂವತ್ತ್ನಾಲ್ಕು ವರ್ಷ ಎಡಪಕ್ಷಗಳು ಎಡರಂಗಗಳು ಅಲ್ಲಿ ಹಿಂಸಾಚಾರದ ಮೂಲಕ ರಾಜಕಾರಣ ಮಾಡ್ಕೊಂಡು ಬಂದವೋ ಅದೇ ಹಿಂಸಾಚಾರ ಮಾಡುವ ಮೂಲಕ ಈ ಬಾರಿಯ ಚುನಾವಣೆಯನ್ನು ತನ್ನ ತೆಕ್ಕೆಗೆ ತೆಗೆದುಕೊಳ್ಳಬೇಕು ಅನ್ನುವಂಥ ಲೆಕ್ಕಾಚಾರ ಪಶ್ಚಿಮ ಬಂಗಾಳದಲ್ಲಿ ನಡೀತಾ ಇದೆ. ಆದರೆ ಮಜಾ ಏನಂದರೆ, ಈಗ ಹತ್ತೊಂಬತ್ತನೇ ತಾರೀಕು ಇವತ್ತು ನಡೆದಂಥ ಚುನಾವಣೆಯಲ್ಲಿ ಮೂರು ಕ್ಷೇತ್ರಗಳಲ್ಲಿ ಅಲ್ಲಿ ನಡೀತಾ ಇದೆ ಮೊದಲ ಹಂತದ ಮತದಾನ. ಜಲ್ಪೈಗುರಿಯಲ್ಲಿ ನಡೀತಾ ಇದೆ, ಕೋಟ್ ಬಿಹಾರ್ನಲ್ಲಿ ನಡೀತಾ ಇದೆ. ಮೂರು ಕ್ಷೇತ್ರದಲ್ಲಿ ಕಳೆದ ಬಾರಿ ಭಾರತೀಯ ಜನತಾ ಪಕ್ಷ ಗೆದ್ದಿರುವಂಥದ್ದಲ್ಲಿ ಹದಿನೆಂಟು ಸ್ಥಾನ ಗಳಿಸಿದೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಈ ಬಾರಿ ಹೇಗಾದರೂ ಮಾಡಿ ಅಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ತೊಂದರೆಯನ್ನು ಉಂಟು ಮಾಡಬೇಕು, ವಿಘ್ನಗಳಾಗಬೇಕು, ಜನ ಮತ ಹಾಕ್ಲಿಕ್ಕೆ ಬರಲಿಕ್ಕೆ ಹೆದರಬೇಕು ಅಂಥದ್ದೊಂದು ಲೆಕ್ಕಾಚಾರವನ್ನು ಇವರು ಮಾಡಿಸ್ತಾ ಇದ್ದಾರೆ. ರಾಮನವಮಿಯ ಸಂದರ್ಭದಲ್ಲಿ ಈ ರೀತಿ ಕಲ್ಲು ತೂರಾಟ ಆಗಲಿ ಅನ್ನುವಂಥ ತಯಾರಿಯನ್ನೇನೋ ಮಾಡಿಸಿದ್ರು. ಆದರೆ ಅದನ್ನು ಅನುಷ್ಠಾನ ಮಾಡಿಬಿಟ್ರೆ ಎಲ್ಲಿ ಹಿಂದೂಗಳ ಓಟುಗಳೆಲ್ಲ ಸ್ಪ್ಲಿಟ್ ಅಯ್ಯೋ ಸ್ಪ್ಲಿಟ್ ಆಗಲಾರ್ದೆ ಒಟ್ಟಾಗಿಬಿಡ್ತಾವೆ ಅನ್ನುವಂಥ ಕಾರಣಕ್ಕೋಸ್ಕರ ಗಲಾಟೆ ಆಗಲಾರ್ದಾಗೆ ನೋಡ್ಕೊಂಡು, ಅಂದರೆ ಪ್ರತಿ ಹಂತದಲ್ಲಿಯೂ ದುಷ್ಟತನವನ್ನು ನೀಚತನವನ್ನು ಮೆರೆಯುವುದರಲ್ಲಿ ನಿಸ್ಸೀಮಳಾಗಿರುವಂಥ ಮಮತಾ ಬೇಗಂ ಈ ಬಾರಿ ತಕ್ಕ ಪಾಠ ಕಲಿತಾರೆ ಅಂತ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಏನಾಗತ್ತೆ ಚುನಾವಣೆ ಫಲಿತಾಂಶ ಬಂದ ಮೇಲೆ ಮಾತಾಡೋಣ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.